ಈಗ ಬಂದೇನು?
ಹೌದಮ್ಮ ಅತ್ತಿಗೆ, ಈಗ ತಾನೇ ಬಂದೆ. ಏನ ಏನಮ್ಮ ಅತ್ತಿಗೆ, ಅಣ್ಣನಿಗೆ ಬುತ್ತಿ ತೆಗೆದುಕೊಂಡು ತೋಟಕ್ಕೆ ಬಂದಿದ್ದೀಯ?
ಹೌದಪ್ಪ, ನಿಮ್ಮ ಅಣ್ಣನಿಗೆ ಬುತ್ತಿ ತೆಗೆದುಕೊಂಡು ತೋಟಕ್ಕೆ ಬಂದಿದ್ದಿ. ಅಲ್ಲಿ ಹೊಲದಲ್ಲಿ ದನ ಬಂದಿದಾವಂತೆ, ಅದಕ್ಕೆ ಅವ್ನು ಹೊಡೆದು ಬರ್ತನಂತೆ ಹೋದ್ರು. ಬರಪ್ಪ, ನೀನಾರು ಊಟ ಮಾಡುವಂತೆ.
ಹೌದಮ್ಮ. ಬೇಡಮ್ಮ ಅತ್ತಿಗೆ, ನಿನ್ನ ಮುಂದೆ ಒಂದು ವಿಷಯ ಹೇಳ್ಬೇಕಂತ ಬಂದಿದ್ದೇನೆ. ಅದ್ಯಾವ ವಿಷಯ ಹೇಗೆ ಹೇಳ್ಬೇಕಂತ ನನಗೆ ಒಂದು ಗೊತ್ತಾಗ್ತಾ ಇಲ್ಲ.
ಅದಕ್ಕೆ ಏಕೆ ಸಂಕೋಚ ಮಾಡಕೋತಿಪ್ಪ, ಬೇಗನೆ ಹೇಳು ಅದೇನಂತ.
ನೋಡಮ್ಮ ಅತ್ತಿಗೆ, ನಾನು ಯಾವ ಬಾಯಿಂದ ಹೇಳ್ಬೇಕು ಅಂತ ನೋಡಮ್ಮ ಅತ್ತಿಗೆ, ನಾನು ಏನ್ ಹೇಳ್ಬೇಕಂತ ಬಂದಿದ್ದೇನೆ ನೀನ್ ನೋಡ್ಕೊಳ್ಳಿ, ಆ ಮಾತೇ ಮರ್ತು ಹೋಗ್ತಾ ಇದೆಯಮ್ಮ.
ಅಯ್ಯೋಯ್ಯೋ, ಹಾಗೆಲ್ಲ ನಾಚ್ ಬರ್ದು ಕಂದ. ಈಗೇನ್ ಬಾಯಿಡ್ಲಿ ಅದ ಬಾಯಿಲೆ ಹೇಳ್ಬಿಡು.
ನೋಡಮ್ಮ ಅತ್ತಿಗೆ, ನಾನೊಂದು ಮನಸಾರೆ ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೇನೆ. ಮದುವೆ ಆದ್ರೆ ಅವಳನ್ನೇ ಆಗಬೇಕಂತ ಮಾತು ಕೂಡ ಕೊಟ್ಟಿದ್ದೇನೆ.
ಅಬ್ಬಬ್ಬಬ್ಬಬ್ಬಬ್ಬ, ನನ್ನ ಮೈದ್ನ ಮದುವೆ ಆಗೋಷ್ಟು ದೊಡ್ಡವನಾಗ್ಬಿಟ್ಟಲ್ಲ.
ಏನಮ್ಮ ಅತ್ತಿಗೆ, ಇನ್ನು ನಾನು ಚಿಕ್ಕವನಂತ ತಿಳಿದುಕೊಂಡಿದ್ದೀಯ?
ಇಲ್ಲಪ್ಪ, ಬೆಳೆದು ನೀನು ದೊಡ್ಡವನಾಗಿದ್ದಿಲ್ಲ. ಅದು ಹೋಗ್ಲಿ ಬಿಡು. ಹುಡುಗಿ ಯಾರು?
ಯಾರು ಇಲ್ಲಮ್ಮ, ಇದೇ ಊರಿನ ಶಿವಪುತ್ರಪ್ಪ ಸಾಕುರನ ತಂಗಿ ವಾಸಂತಿ ಅಂತ.
ಮೈದ್ನ.
ಹೌದಮ್ಮ.
ಏನಪ್ಪ, ಎಂತ ಕೆಲಸ ಮಾಡಿಬಿಟ್ಟಪ್ಪ ನೀನು?
ಏಕಮ್ಮ ಅತ್ತಿಗೆ, ಏನಾಯ್ತು?
ಅಲ್ಲಪ್ಪ, ಮೊದ್ಲೇ ಅವ್ರ ಮನೆತನಕ್ಕೂ ನಮ್ಮ ಮನೆತನಕ್ಕೂ ಮೊದ್ಲಿಂದಲೇ ದ್ವೇಷ ಸಾಧಿಸ್ತಾನೆ ಇದ್ದಾರೆ. ಅಂತದ್ರಲ್ಲಿ ನೀನು ಅಂತವ್ರ ಮದುವೆ ಆಗ್ತಿದೆ ಅಂದ್ರೆ ಇದಕ್ಕೆ ನಿಮ್ಮ ಅಣ್ಣ ಒಪ್ಪಬೇಕಲ್ಲ.
ನೋಡಮ್ಮ ಅತ್ತಿಗೆ, ಒಂದು ವೇಳೆ ನೀವು ಈ ಮದುವೆಗೆ ಒಪ್ಪದಿದ್ರು ಕೂಡ ನಾನು ಮದುವೆ ಆಗುತ್ತೇನಂತ ವಾಸಂತಿಗೆ ಭಾಷೆ ಕೂಡ ಕೊಟ್ಟಿದ್ದೇನೆ. ನೋಡಿ, ಹೇಗಾದ್ರೂ ಮಾಡಿ ನೀವು ಮದುವೆಗೆ ಒಪ್ಪಿಕೊಂಡು ನನ್ನ ಅಕ್ಷತೆ ಕಾಳು ಹಾಕ್ಲೇಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ.
ಅದು ಹಾಗಲ್ಲ ಕಣ,
ಏನೋ ಪ್ರಕಾಶ, ಅತ್ತಿಗೆ ಜೊತೆ ಅಷ್ಟೊಂದು ಪ್ರೀತಿಯಿಂದ ಮಾತಾಡ್ತಿದ್ರಪ್ಪ, ಅದೇನಪ್ಪ ವಿಷಯ?
ಏನಿಲ್ಲಪ್ಪ, ಅತ್ತಿಗೆ ಮುಂದೆ ಒಂದು ವಿಷಯ ಹೇಳ್ತಾ ಇದ್ದೆ, ಅಷ್ಟರಲ್ಲಿ ನೀವು ಬಂದ್ರಲ್ಲ.
ಅತ್ತಿಗೆ ಮುಂದೆ ವಿಷಯ ಅದಾ ವಿಷಯ ಹೇಳಪ್ಪ ನಮ್ಮ ಮುಂದ.
ಅದೇನಿಲ್ಲ ಮಾವ, ಹಾಗೆ ಸುಮ್ಮನೆ ಮಾತಾಡ್ತಾನೆ ಇದ್ದಿದ್ವಿ ಅಲ್ವೇನೋ ಮದ್ನ?
ಹೌದಮ್ಮ. ಆ ನೋಡಿ
ಸುಮ್ಮನೆ ಮಾತಾಡ್ತಾ ಇದ್ರೆ ಇಷ್ಟೊಂದು ನೀನು ನಾಸ್ತಾ ಇರಲಿಲ್ಲ. ನೋಡು ಪ್ರಕಾಶ, ಏನ್ ಬೇಕು ಏನ್ ಹೇಳ್ಬೇಕಂತ ಹೆತ್ತವ್ರ ಮುಂದ ನೀಟಾಗಿ ಹೇಳು.
ಆಯ್ತಪ್ಪಾಜಿ. ನೋಡಿ ಅಪ್ಪಾಜಿ, ನಾನೊಂದು ಹುಡುಗಿನ ಇಷ್ಟಪಟ್ಟಿದ್ದೇನೆ. ಮದುವೆ ಆದ್ರೆ ಅವಳೇನೆ ಆಗುತ್ತೇನಂತ ಭಾಷೆ ಕೂಡ ಕೊಟ್ಟಿದ್ದೇನೆ.
ಹಿಂಗ್ಯಾಕೋ ನೀನೊಂದು ಹುಡುಗಿನ ಇಷ್ಟಪಟ್ಟಿ ಭಾಷಣ ಕೊಟ್ಟಿ, ಆ ಹುಡುಗಿ ಯಾರಂತ ನಾವು ತಿಳ್ಕೊಬೇಕಲ್ಲಪ್ಪ.
ನೋಡಪ್ಪಾಜಿ, ಇದೇ ಊರಿನ ಶಿವಪುತ್ರಪ್ಪ ಸಾವುಕಾರನ ತಂಗಿ ವಾಸಂತಿ ಅಂತ.
ಪ್ರಕಾಶ್, ಮೊದಲೇ ನಮ್ಮನ್ನು ಕಂಡರೆ ಕೆಂಡ ಕಾರುವ ಶಿವಪುತ್ರಪ್ಪನ ತಂಗಿಯನ್ನು ನೀನು ಪ್ರೀತಿ ಮಾಡ್ತಿದೆ. ಬೇಡ ಪ್ರಕಾಶ, ಬೇಡ. ನಮ್ಮೂರಲ್ಲೆಲ್ಲ ಬೇರೆ ಊರಲ್ಲಾದರೂ ಅವಳಿಗಿಂತಿರುವ ಚೆನ್ನಾಗಿರುವ ಹೆಣ್ಣನ್ನು ತೆಗೆದು ನಿನಗೆ ಮದುವೆ ಮಾಡುತ್ತೇವೆ. ದಯವಿಟ್ಟು ಅಂತ ಶ್ರೀಮಂತರ ಸಹವಾಸ ಕೈ ಹಾಕಬೇಡ ಪ್ರಕಾಶ, ಕೈ ಹಾಕಬೇಡ.
ನೋಡಿ ಅಪ್ಪಾಜಿ, ನೀವೆಷ್ಟೇ ಕೇಳಿಕೊಂಡ್ರು ಕೂಡ ನಾನು ಅವಳನ್ನೇ ಮದುವೆ ಆಗದಂತ ಭಾಷೆ ಕೂಡ ಕೊಟ್ಟಿದ್ದೇನೆ. ನೋಡಿ, ನಾನು ಮದುವೆ ಆದರೆ ಅವಳನ್ನೇ ಆಗುತ್ತೇನೆ, ಇಲ್ಲ ಅಂದ್ರೆ ನಂಗೆ ಮದುವೆನೇ ಬೇಡ.
ಮೈದ್ನ ಹಾಗನ್ನ ಬಿಡಪ್ಪ,
ಹೋಗ್ಬಿಡ್ ಗೌರಮ್ಮ, ಮದುವೆ ಬೇಡ ಅಂದ್ರೆ ಹೋಗ್ಲಿ. ಹೆತ್ತವರ ಮಾತು ಕೇಳದ ಮಕ್ಕಳಿದ್ದರಷ್ಟು ಸತ್ತರಷ್ಟು. ಮತ್ತೇನು ಅಪ್ಪಾಜಿ ಅಂತ ಹೇಳ್ತಾ ಇದ್ದೆ ಪ್ರಕಾಶ? ಹೆತ್ತ ಕರಳಿನ ಕೂಗು ಅಷ್ಟೊಂದು ನಿನಗೆ ಕೇಳಲಿಲ್ಲ. ನೀನು ಚಿಕ್ಕಂದೆ ನಿಂತಾಗಲೂ ನಿನ್ನನ್ನು ಹೊತ್ತು ಬೆತ್ತು ಬೆಳೆಸಿದ ನಿನ್ನ ಅಣ್ಣನಿಗೂ ಹೇಳದೆ ನಿಮ್ಮಣ್ಣನು ಕಂಡರೆ ತೀರ ಕೆಂಡ ಕಾರುವ ಶಿವಪುತ್ರಪ್ಪ ಸೌಕಾರನ ಮನೆಯ ಕಂಡೆ ಎಂದರೆ ನಿನ್ನಣ್ಣನ ಮನಸ್ಸು ಎಷ್ಟೊಂದು ನೋಯೋದು ಗೊತ್ತಾ? ಬೇಡ, ಈ ನಿರ್ಧಾರ ಮೊದಲು ಮೊದಲಿ ಮಾಡಿಬಿಡು ಪ್ರಕಾಶ, ಬದಲಿ ಮಾಡಿಬಿಡು.
ಬೇಡಮ್ಮ, ಅವ್ರ ಅಣ್ಣ ಬರಲಿ, ಆಮೇಲೆ ಏನ್ ಮಾಡೋದ್ನಂತ ಅವ್ರು ಬಂದ ನಂತರ ತಿಳ್ಕೊಂಡ್ರೆ ಆಯ್ತು.
ಗೌರಿ, ಅಪ್ಪ, ಏನು ಹೊಲದಲ್ಲಿ ಏನು ಚಿಂತಾಜನಕವಾಗಿ ಚಿಂತೆ ಮಾಡ್ತಾ ಇದ್ದೀರಲ್ಲ, ಏನಾಗಿದೆ? ಎಲ್ಲರೂ ಮೌನವಾಗಿ ನಿಂತಿದ್ದೀರಲ್ಲ, ಅಂತದೇನಾಗಿದೆ?
ಏನಿಲ್ಲ
ಹಾ
ಏನಿಲ್ಲಪ್ಪ, ನಿನ್ನ ತಮ್ಮ ಮಾಡಲಾರದ ಗಡಂದಾರಿ ಕೆಲಸನ ಮಾಡಿ ಬಂದಾನ.
ಅಪ್ಪ, ನನ್ನ ತಮ್ಮ ಯಾವತ್ತೂ ತಪ್ಪು ಮಾಡಂಗಿಲ್ಲ ತಾ, ನಾನು ಚೆನ್ನಾಗಿ ಗೊತ್ತೈತಿ. ಅಂತ ತಪ್ಪು ನನ್ನ ತಮ್ಮ ಏನ್ ಮಾಡ್ತಾನ? ನೀ ಅದನ್ನೆಲ್ಲ ಯಾಕೆ ತಲೆ ಹಾಕಕ್ಕಾಗತಿ? ವಯಸ್ಸಾಗೈತಿ ನಿನ್ನ, ಹಂಗೆಲ್ಲ ತಲೆಗೆ ಏರ್ಸ್ಕೋಬೇಡ ಯಪ್ಪ, ತಲೆಗೆ ಏರ್ಸ್ಕೋಬೇಡ.
ವಿಶ್ವ, ನಾನು ಬ್ಯಾರೆ ಏನಾದ್ರ ಮಾಡಿದ್ರ ನನ್ನ ಎರೆ ಮಗ ನಾನು ನಿಗಿಸ್ಕೋದ ಧೈರ್ಯ ನನಗಿತ್ತ. ಆದ್ರ ನಿನ್ನ ಮಗ ಮಾಡ್ ನನ್ನ ನಿನ್ನ ತಮ್ಮ ಮಾಡಿದ ಕೆಲಸ ಕೇಳಿದ್ರ ನಮ್ಮಿಬ್ಬರು ಎದಿ ಒಡೆದ ನೀರಕ್ಕತು ನೀರಕ್ಕತೋ ವಿಶ್ವ, ನೀರಕ್ಕೈತಿ.
ಗೌರಿ, ಗೌರಿ, ಅಪ್ಪ ಮಾತ ಏನೇನೋ ಮಾತಾಡಕತ್ತಾನ, ಅದ್ ಯಾವ ಮಾತಂತ ಹೇಳ್ತೀಯ?
ಹ್ಮ್ ಹೇಳಮ್ಮ, ಹೇಳು.
ರೀ, ನನ್ನ ಮೈದ್ನ ಸಾವುಕಾರ ಶಿವಪುತ್ರಪುರದಾರಲ್ಲ, ಅವ್ರ ತಂಗಿನ ಪ್ರೀತಿ ಮಾಡಿದಂತ.
ಗೌರಿ,
ಮದಿ ಅಂತ ಆದ್ರ ಅವಳನ್ನೇ ಮದುವೆ ಆಗ್ತಾನಂತ ಹಠ ಹಿಡಿದು ಕುಂತನ್ರಿ.
ಏನ್ ಹೇಳಾಕತ್ತಿ ಗೌರಿ, ಏನ್ ಹೇಳಾಕತ್ತಿ? ಆ ಸಾಕಾರ ಶಿಪತ್ರಪ್ಪ ನಾನು ಅಂದ್ರ ಆ ಜನ್ಮದ ವೈರಿ. ಅದನ್ನು ಬಿಟ್ಟು ನನ್ನ ತಮ್ಮ ಅವಳ ತಂಗಿನ ಪ್ರೀತಿ ಮಾಡಾಕತ್ತಾನಂದ್ರ ಇದು ಸಾಧ್ಯವಿಲ್ಲದ ಮಾತ ಗೌರಿ, ಸಾಧ್ಯವಿಲ್ಲದ ಮಾತ. ನೋಡ್ ಪ್ರಕಾಶ, ನಿನಗೊಂದು ಮಾತು ಹೇಳ್ತೀನಿ ಕೇಳ್ಕೊ. ಅವನಿಗೆ ನನಗ ಆಗಿ ಬರಲ್ಲ. ಈ ಊರಾಗ ಅವನ ಎದುರು ಹಾಕೊಂಡ ಬದುಕು ಶಕ್ತಿ ಆ ದೇವರ ನನಗ ಒಬ್ಬನಿಗ ಕೊಟ್ಟಾನ. ಅವನ ತಂಗಿನ ನಮ್ಮ ಮನೆಗೆ ತರೋದು ಯಾವತ್ತೂ ಸಾಧ್ಯವಿಲ್ಲ. ಅದನ್ನ ಕನಸಿನ ಮಾತಂತ ಮರ್ತು ಬಿಡು. ನಿನಗ ಕೈಲಿ ತೋರಿಸಿದ ಹೆಣ್ಣನ್ನು ಮದುವೆ ಮಾಡ್ತೀನಿ. ನೀ ಬೇಕಾದ ಯಾವ್ದಾರ ಹೆಣ್ಣು ಮಾಡ್ಕೋ, ಅದಕ್ಕ ನಾನೇ ಮುಂದೆ ನಿಂತು ಮದುವೆ ಮಾಡ್ತೇನೆ.
ನೋಡಣ್ಣ, ನೀನು ಎಷ್ಟು ಹೇಳಿದ್ರು ಕೂಡ ನಾನು ಅವಳನ್ನೇ ಮದುವೆ ಆಗುತ್ತೇನಂತ ಭಾಷೆ ಕೊಟ್ಟಿದ್ದೇನೆ. ನೋಡಿ, ನೀವು ಈ ಮದುವೆ ಒಪ್ಪಿಕೊಂಡ್ರು ಅಷ್ಟೇ, ಒಪ್ಪಿಕೊಳ್ಳದ್ರು ಅಷ್ಟೇ, ನಾನೇ ಅವಳನ್ನ ಮದುವೆ ಆಗುತ್ತೇನೆ.
ಮೈದ ಏನ್ ಮಾತನಾಡ್ತಿದ್ರು, ಸ್ವಲ್ಪ ಸಮಾಧಾನದಿಂದ ಇರು. ಹೌದು, ಅವಳನ್ನೇ ಮದುವೆ ಆಗ್ತಾನಂತ ಭಾಷೆ ಬೇರೆ ಕೊಟ್ಟು ಬಂದಿದ್ದಾನಂತೆ. ಏನ್ರಿ ಹೋಲಿ ಬಿಡಿ, ಹೇಗೋ ಇಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡಿದ್ದಾರೆ, ಮದುವೆ ಕೂಡ ಆಗ್ತಾನಂತ ಭಾಷೆ ಕೊಟ್ಟಿದ್ದಾರೆ ಅಂತೆ.
ಗೌರಿ
ಏನ್ರಿ ಅಣ್ಣ ಕೆಟ್ಟವನಿದ್ದರೆ ತಂಗಿನ ಕೆಟ್ಟವರಿದ್ದಾಳೆ ಅಂತ ಯಾಕೆ ನೀವು ಹಾಗೆ ತಿಳ್ಕೊಳ್ತೀರಿ?
ಗೌರಿ ಗೌರಿ ಗೌರಿ, ನಿನಗೆ ತಿಳಿಯಲ್ಲ. ಆ ಸಾಹುಕಾರ ನಮ್ಮ ಮನ್ತನ ಮೇಲೆ ಏನಾದರೂ ಸರ್ಪಂತ ಬಾಣ ಬಿಟ್ಟು ಸರ್ವನಾಶ ಮಾಡಲು ಹೊಂಚಕ್ಕಿದ್ದಾನೆ. ಅದಕ್ಕಾಗಿ ಅವನಿಗೆ ಆಸ್ಪದ ಕೊಡೋದು ಬೇಡ. ನೋಡಿ ಪ್ರಕಾಶ, ಬೇಡ. ನೀನು ಇವತ್ತಲ್ಲೇ ನಿನಗೆ ಬೇರೆ ಹೆಣ್ಣು ತೆಗೆದು ನಾನು ಮದುವೆ ಮಾಡುತ್ತೇನೆ.
ನೋಡಣ್ಣ, ನೀನು ಎಷ್ಟು ಹೇಳಿದ್ರು ಕೂಡ ನೀನು ಹೇಳುವ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ನಾನಿಲ್ಲ. ನೋಡಿ, ನಾನು ಅವಳನ್ನೇ ಮದುವೆ ಆಗ್ಬೇಕಂತ ಮನಸ್ಸು ಮಾಡಿದ್ದೇನೆ. ಇಲ್ಲಿ ಹೋದರೆ ನಾನು ಇದೇ ಭೂಮಿಯಲ್ಲಿ ಸತ್ತು ಹೋಗ್ತೇನೆ.
ಹೋಗ್ಲಿ ಬಿಡು ವಿಶ್ವ. ಇಬ್ಬರ ಮಕ್ಕಳು ಒಬ್ಬರು ತೀರಿಕೊಂಡರೆ ನನಗೇನು ನನಗೇನಾಗೋದಿಲ್ಲ, ಸತ್ತರೆ ಸಾಯಿ ಬಿಡು.
ಅಪ್ಪ, ಅಂದಿನಿಂದ ವರೆ ಇಂದಿನವರೆಗೂ ಶಾಲೆ ಕಲಿಸಿ ನನ್ನ ತಮ್ಮನ್ನು ಸಾಯ ಸಾಯಲು ಬಿಡಲೆ. ಎಂತ ಮಾತು ಮಾತಾಡಕತ್ತೀವೋ ಯಪ್ಪ, ಎಂತ ಮಾತು ಮಾತಾಡಕತ್ತಿ. ಆಯ್ತು ಪ್ರಕಾಶ, ಹಿಂದೆ ಹೋಗಿ ಆ ಗೌಡ್ರ ಮನೆಗೆ ಹೋಗಿ ಹೆಣ್ಣು ಕೇಳಿ ಬರುತ್ತೇನೆ. ಈಗಲಾದ ಸಂತೋಷನ?
ಆಯ್ತಣ್ಣ, ನೀನು ಹೇಗೆ ಹೋಗಿ ಹೆಣ್ಣು ಕೇಳುತ್ತೇನೆ ಅಂದೆಲ್ಲ, ಅವಾಗ ನಂಗೆ ತುಂಬಾ ಸಂತೋಷವಾಯಿತು. ಅಣ್ಣ, ಇವತ್ತೇ ಹೋಗಿ ಅವರ ಮನೆಗೆ ಹೋಗಿ ನೀವು ಕೇಳಿ ಬನ್ನಿ.
ನೋಡು ಪ್ರಕಾಶ, ನಿನ್ನಣ್ಣನ ಮನಸ್ಸು ಎಷ್ಟೊಂದು ಸ್ವಚ್ಛ ಬಂಗಾರವಾಗಿದೆ ನೋಡು.
ಸಿಟ್ಟಿನ ಕೈಯಲ್ಲಿ ನಾನು ಸಾಯಿ ಒಂದು ಒಂದು ಮಾತು ಹೇಳಿದಾಗ ನಿನ್ನ ಅಣ್ಣನ ಕರಳು ಎಷ್ಟು ಕಿತ್ತು ಬಂದಿತ್ತೆಂಬ ಪ್ರಜ್ಞೆಯು ಇದು ನೆನಪಿರಲಿ.
ಆಯ್ತಪ್ಪಾಜಿ, ನಮ್ಮಣ್ಣ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇದ್ದಾನಂತ ನನಗೆ ಇವಾಗ ತೋರಿಸಿಕೊಟ್ಟಲ್ಲ. ನಮ್ಮಣ್ಣ ಯಾವ ಕಾಲಕ್ಕೂ ನನ್ನ ಕೈ ಬಿಡುದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು.
ಅಪ್ಪ ಪ್ರಕಾಶ, ಅದೆಲ್ಲ ಹಾಗಿರ್ಲಿ. ಗೌರಿ, ಪ್ರಕಾಶನ ಕರೆದು ಕರೆದುಕೊಂಡು ಮನೆಗೆ ಹೋಗು. ನಾವು ಈ ಕೂಡಲೇ ಹೆಣ್ಣು ಕೇಳಲು ಹೋಗುತ್ತೇವೆ. ಬಾ ಅಪ್ಪ, ಹೋಗೋಣ.
ವಿಶ್ವ, ಶ್ರೀಮಂತರ ಮನೆಗೆ ಏನೆಂದು ಹೆಣ್ಣು ಕೇಳಲು ಹೋಗುವುದು? ಮೊದಲು ಈ ಊರಿನಲ್ಲಿ ಸೊಕ್ಕಿನಿಂದ ತುಂಬಿದ ಶಿವಪುತ್ರಪ್ಪ ಸಾಹುಕಾರ ಮನೆಯಲ್ಲಿ ಒಂದು ವೇಳೆ ಅವಮಾನವಾದರೆ ಈ ನಿನ್ನ ತಂಡ ನಿನ್ನ ಪಾಲಿಗೆ ಸತ್ತನೆಂದು ತಿಳಿದುಕೊಳ್ಳು.
ಒಡ ಹುಟ್ಟಿದ ತಮ್ಮನ ಸಮವಾಗ ಅವಮಾನ ಮಾಡಿದ ಆತ, ಅಪಮಾನ ಮಾಡಿದ ಆತ್ರ, ಸನ್ಮಾನ ಮಾಡಿದ್ರು ಆಯ್ತ. ಅದನ್ನ ಯಾಕೆ ತಪ್ಪು ತಿಳ್ಕೋಬೇಕಾ? ಯಾಕಂದ್ರ ನಾವು ಗೌಡ್ರ ಮನೆಗೆ ಹೊಂಟೇವೆ. ಹೆಣ್ಣು ಕೇಳಬೇಕಾಗೈತಿ, ಹೆಣ್ಣು ಕೇಳಬೇಕಾಗೈತಿ. ಅದ ಪದ್ಧತಿಯಿಂದ ಕೇಳ್ಕೊಂಡು ಬರ್ನು. ನೀ ಯಾಕೆ ಕಾಳಜಿ ಮಾಡಿದೀವ ಯಪ್ಪ? ಬಾ ಹೋಗೋಣ ಬಾ.
ಆಯ್ತಪ್ಪ, ನಿನ್ನ ಮಾತಿನ ನನಗೆ ವಿಶ್ವಾಸವಿದೆ. ಆಯ್ತು, ನಡೆ ಹೋಗೋಣ.